ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಮೂಡಿಗೆರೆ ಮತ್ತು ಕಳಸ ತಾಲೂಕಿನ ಶೌರ್ಯ ವಿಪತ್ತು ನಿರ್ವಹಣಾ ಸಮಿತಿಯ ಸ್ವಯಂ ಸೇವಕರಿಗೆ ಜೀವರಕ್ಷಣಾ ಕೌಶಲ್ಯ ತರಬೇತಿ ಕಾರ್ಯಾಗಾರ ಶನಿವಾರ ನಡೆಯಿತು. ಮೂಡಿಗೆರೆಯ ಬ್ರಹ್ಮಶ್ರೀ ನಾರಾಯಣಗುರು ಮಲಯಾಳಿ ಬಿಲ್ಲವ ಸಭಾಭವನದಲ್ಲಿ ನಡೆದ ಕಾರ್ಯಾಗಾರದಲ್ಲಿ ಪ್ರಕೃತಿ ವಿಕೋಪ, ಅಗ್ನಿ ಅನಾಹುತ ಸೇರಿದಂತೆ ಇನ್ನಿತರೆ ತುರ್ತು ಸಂದರ್ಭದಲ್ಲಿ ಸ್ವಯಂ ಸೇವಕರು ಯಾವ ರೀತಿ ಕಾರ್ಯನಿರ್ವಹಿಸಬೇಕು, ಏನೆಲ್ಲ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅನ್ನೋ ಬಗ್ಗೆ ತರಬೇತಿ ನೀಡಲಾಯಿತು.
ಅಂದ್ರೆ ನಮ್ಮನ್ನು ತಗೊಂಡಿದ್ದಾರೆ ಅಂದ್ರೆ ಅಲ್ಲಿ ಕ್ರಿಶ್ಚಿಯನ್ರು ಇದ್ದಾರೆ, ನಮ್ಮ ವೀರ್ ವಿನ್ಸೆಂಟ್ ಪಾಯ್ಸ್ ಆರ್ ಡಿ ಅವರಲ್ಲಿ ನಮ್ಮ ಜನಜಾಗೃತಿ ವೇದಿಕೆದು, ಮುಸ್ಲಿಮ್ಸ್ ಇದ್ದಾರೆ, ಗೌಡ್ರಿದ್ದಾರೆ, ಶೆಟ್ರಿದ್ದಾರೆ, ಪೂಜಾರಿ ಇದ್ದಾರೆ, ಎಸ್ ಸಿಗಳಿದ್ದಾರೆ, ಲಿಂಗಾಯತರು ಎಲ್ಲರೂ ಇದ್ದಾರೆ ಅಲ್ಲಿ. ಅಂದ್ರೆ ಇಡೀ ಜಗತ್ತಲ್ಲಿ ಜಾತಿ ಮತಗಳನ್ನೆಲ್ಲ ಬಿಟ್ಟು ಹೊರತುಪಡಿಸಿ ಒಂದು ಸಂಸ್ಥೆಯಲ್ಲಿ ಎಲ್ಲರಿಗೂ ಸ್ಥಾನ ಸಿಕ್ಕಿದೆ ಅಂತ ಅಂದ್ರೆ ಅದು ಧರ್ಮಸ್ಥಳ ಮಾತ್ರ.
ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯ ನಯನ ತಳವಾರ್ ಮಾತನಾಡಿ, ಪ್ರಕೃತಿ ವಿಕೋಪದ ಪರಿಸ್ಥಿತಿಯನ್ನ ಯಾರೂ ದುರುಪಯೋಗ ಮಾಡಬಾರದು, ನಾವೆಲ್ಲ ಮಂಜುನಾಥನ ಸೇವೆ ಮಾಡ್ತಿದ್ದೇವೆ ಅಂದುಕೊಂಡು ಕಾರ್ಯನಿರ್ವಹಿಸಬೇಕು ಅಂತ ಹೇಳಿದರು.
ಅಂಥ ಒಂದು ವಿಪತ್ತು ನಮಗೆ ಕಳೆದ ಎರಡು ಸಾವಿರದ ಹತ್ತೊಂಬತ್ತಲ್ವ ನಮಗೆ ಬಂದಿತ್ತಲ್ವ. ಅವತ್ತು ವರಮಹಾಲಕ್ಷ್ಮಿ ಹಬ್ಬ, ನಾನು ಹಬ್ಬದ ಊಟ ಮಾಡ್ತಾ ಇದ್ದೆ. ಮಧ್ಯಾಹ್ನ ಎರಡೂವರೆಗೆ ನೆನಪಿದೆ. ಮಳೆ ಸ್ಟಾರ್ಟ್ ಆಯಿತು. ಮನೆಯೊಳಗೆ ಕೂತ್ಕೊಂಡಿದ್ದು, ನಮ್ಮ ಅಕ್ಕನ ಮನೇಲಿ ಕೂತ್ಕೊಂಡಿದ್ದು. ಸುಮಾರು ನಾಲ್ಕು ಗಂಟೆ ತನಕ ಇನ್ನೂ ಮಳೆ ಬಿಡಲಿಲ್ಲ ಬಿಡಲಿಲ್ಲ ಅಂತೇಳಿ ನಾಲ್ಕು ನಾಲ್ಕೂವರೆ ಆಯಿತು. ಒಳಗಡೆ ಕೂತ್ಕೊಂಡು ಮಾತಾಡ್ತಿದ್ದೀವಿ. ಮಳೆ ಬಿಡ್ತು. ಸೀದಾ ಛತ್ರಿ, ಸಾಮಾನ್ಯ ಮಳೆ ಸ್ವಲ್ಪ ಕಡಿಮೆ ಇತ್ತು, ಛತ್ರಿ ಹಿಡ್ಕೊಂಡು ನಮ್ಮ ಕೆಳಗಡೆ ನಮ್ಮ ಕರ್ತವ್ಯ ನಿರ್ವಹಿಸುವಲ್ಲಿ ನಾವು ಹೊರಟು. ಹೊರಟಂಥ ಸಂದರ್ಭದಲ್ಲಿ ಸಂಜೆ ಒಂದು ಆರು ಆರೂವರೆಗೆ ನಮಗೆ ಮಾಹಿತಿ ಬರಲಿಕ್ಕೆ ಶುರುವಾಯಿತು. ಚಾರ್ಮಾಡಿ ಘಾಟಿ ಕುಸಿದಿದೆ, ಮಲೆ ಮನೆಯಲ್ಲಿ ಗುಡ್ಡ ಕುಸಿತಿದೆ. ಅಲ್ಲಿಂದ ವಾಟ್ಸಪ್ ಮೆಸೇಜ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆದವು. ಅಂದರೆ ಅದಾಗಲೇ ನೆಟ್ವರ್ಕ್ಗಳು ಸಂಪೂರ್ಣವಾಗಿದೆ, ಇದ್ದಂಥ ಚಾರ್ಜಿಂಗ್ ಸಹ ಇದರ ಪಾಯಿಂಟಲ್ಲಿ ನಮಗೆ ಮೆಸೇಜ್ಗಳು ಬರ್ಲಿಕ್ಕೆ ಶುರುವಾದವು. ಅದೇ ರೀತಿ ಎಲ್ಲ ನಮ್ಮ ಯುವಕರ ತಂಡ ಅವತ್ತು ಇವತ್ತು ಶೌರ್ಯ ವಿಪತ್ತು ತಂಡದಲ್ಲಿರುವಂಥ ಅನೇಕ ಯುವಕರು ಅವತ್ತು ಸ್ವಯಂ ಸೇವಕರಾಗಿ ಅವತ್ತು ಇಳಿದಿದ್ರು. ಇಲ್ಲೇ ಸುಮಾರು ಜನ ಇದ್ದಾರೆ.
ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡಿದ್ದ ಸಂತೋಷ್ ಪೀಟರ್ ಡಿಸೋಜಾ ಮಾತನಾಡಿ, ವಿಪತ್ತು ನಿರ್ವಹಣೆಯಲ್ಲಿ ತೊಡಗಿಸಿಕೊಂಡಾಗ ಸೇವಾ ಶಿಸ್ತು ಮುಖ್ಯ. ನಮ್ಮ ಸುರಕ್ಷತೆ ಕಡೆ ನಾವು ಮೊದಲು ಗಮನ ಕೊಡಬೇಕು. ಕೈ ಮತ್ತು ಕಾಲಿಗೆ ಪೆಟ್ಟಾಗದಂತೆ ಎಚ್ಚರ ವಹಿಸಬೇಕು. ಸಂಕಷ್ಟದಲ್ಲಿರುವ ಜನರ ಸೇವೆ ಮಾಡುವಾಗ ಫೋಟೋ, ವಿಡಿಯೋ ಶೂಟ್ ಮಾಡಬಾರದು ಅಂತ ಸಲಹೆ ನೀಡಿದರು. ಎಮರ್ಜೆನ್ಸಿ ಟೈಮ್ನಲ್ಲಿ ಮಾಡಬೇಕಾದ ಕ್ರಮಗಳ ಬಗ್ಗೆ ಪ್ರಾತ್ಯಕ್ಷಿಕೆ ಮೂಲಕ ವಿವರಿಸಿದರು.
ಮಾಡ್ತೇವೆ. ಕೆಳಗೆ ಬಿದ್ದು ಬಿದ್ದ ಕೂಡಲೇ ಕಾಲಿಗೆ ಬಿದ್ದ ಕೂಡಲೇ ಕಾಲಿಗೆ ಗಾಯ ಮತ್ತು ಕೈಗೆ ಗಾಯ ಆದರೆ ನನಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ವಾಲಂಟಿಯರ್ ಆಗಿ ನಾವು ಜಾಗ್ರತೆ ಮಾಡಬೇಕು ಕೈ ಮತ್ತು ಕಾಲು. ಈಗ ನಾವು ಶೌರ್ಯದವರನ್ನು ನೋಡಿದ್ದೇವೆ, ಚಪ್ಪಲ್ ಹಾಕಿ ಬರ್ತೀವಿ, ಆದರೆ ಅಲ್ಲಿ ಹೋಗುವಾಗ ಸ್ವಲ್ಪ ಜಾಗ್ರತೆ ಮಾಡಿ. ಕಾಲು ಮತ್ತು ಕೈ ನಿಮ್ಮ ಕ್ಲಿಯರ್ ಆಗಿದ್ದರೆ ಕೆಲಸ ಮಾಡ್ಬೋದು. ಒಂದು ಕೈಗೆ ಪೆಟ್ಟಾದರೆ ನನಗೆ ಇವತ್ತು ಏನು ಮಾಡಲಿಕ್ಕೆ ಆಗುದಿಲ್ಲ. ಸೊ ನಮ್ಮ ದೇಹದ ಒಂದು ಏನಿದೆ ಕಂಟ್ರೋಲ್ ನಮ್ಮ ಬಳಿ ಇದೆ. ಸೊ ಒಂದು ಕಡೆ ಹೋದಾಗ ಅವಲೋಕನ ಫಸ್ಟ್ ನಾನೀಗ ನೋಡಿದೆ, ಇಲ್ಲಿ ಬಂದು ನೋಡಿ ಸರ್ ಹತ್ರ ವಾಶ್ರೂಮ್ ಎಲ್ಲಿ ಸರ್ ಕೇಳಿದೆ.
ಇದೇ ಸಂದರ್ಭ ಸದಸ್ಯರಿಗೆ ಸಮವಸ್ತ್ರ ವಿತರಿಸಲಾಯಿತು. ಶೌರ್ಯ ವಿಪತ್ತು ನಿರ್ವಹಣಾ ಸಮಿತಿಯ ಕಾರ್ಯ ಚಟುವಟಿಕೆ ಬಗ್ಗೆ ಸಮಿತಿಯ ಪ್ರಮುಖರಾದ ಚಂದ್ರಶೇಖರ್, ಪಲ್ಲವಿ ಹಾಗೂ ರವಿ ಮಾಹಿತಿ ನೀಡಿದರು.
ಈ ವಿಪತ್ತು ನಿರ್ವಹಣಾ ಘಟಕದಲ್ಲಿ ಯಾವುದೇ ಜಾತಿ ಜಾತಿ ಭೇದ ಮತ ಅನ್ನೋದಿಲ್ಲದೇ ಪ್ರತಿಯೊಬ್ಬರು ಸರ್ವಧರ್ಮ ಸಮಯರಾಗಿ ನಾವೆಲ್ಲರೂ ಸೇವೆಯನ್ನು ಸಲ್ಲಿಸ್ತಿದ್ದೀವಿ. ಅದೊಂದು ನಮಗೊಂದು ಖುಷಿಯಾದ ವಿಚಾರ. ನಾವೆಲ್ಲರೂ ಒಂದೇ ಕುಟುಂಬದ ಅಂತ ಅಂತ ಎಲ್ಲರೂ ಭಾವಿಸ್ಕೊಂಡು ಒಂದೇ ರೀತಿಲಿ ಅಕ್ಕ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರ ಥರ ಭಾವಿಸ್ಕೊಂಡು ನಾವೆಲ್ಲರೂ ಇದ್ದೀವಿ.
ಮನೆಗಳಿಗೆ ಸ್ವಚ್ಛತೆಯನ್ನು ಮಾಡಿಕೊಳ್ಳುವಂಥದ್ದು, ನಿರ್ಗತಿಕರಿಗೆ ಮನೆಯ ಸುತ್ತಮುತ್ತ ವಾತಾವರಣಗಳನ್ನೆಲ್ಲ ಸ್ವಚ್ಛತೆ ಮಾಡಿ ಸುಣ್ಣವನ್ನು ಸ್ವ ಇಚ್ಛೆಯಿಂದ ಆ ಮನೆಗಳನ್ನು ಸುಣ್ಣ ಬಣ್ಣವನ್ನು ಬಳಿದು ಅವನು ಅವರಿಗೆ ಸುಸ್ಥಿರವಾದಂಥ ವ್ಯವಸ್ಥೆಯನ್ನು ನಮ್ಮ ಘಟಕದ ಮೂಲಕ ಮಾಡಿಕೊಟ್ಟಿರ್ತೇವೆ.
ಸಾಮಾಜಿಕವಾಗಿ ಬೇರೆ ಬೇರೆ ಸೇವೆಯನ್ನು ಮಾಡಿದ್ದೇವೆ. ಶಾಲೆಗೆ ಆಗ್ಬೋದು, ಪುಸ್ತಕವನ್ನು ಇಲ್ಲಿಯವರೆಗೆ ನಾವು ಒಂದು ಹತ್ತು ಇಪ್ಪತ್ತು ಸಾವಿರ ಬುಕ್ಕನ್ನು, ನೋಟ್ ಪುಸ್ತಕವನ್ನು ಕೊಟ್ಟಿದ್ದೇವೆ. ಹಾಗೂ ಎಂಟು ನಾವು ಶೌರ್ಯ ವಿಪತ್ತು ಘಟಕದಿಂದ ಎಂಟು ನಾವು ಆರೋಗ್ಯ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದರಲ್ಲಿ ನಾವು ಇನ್ನೂರಕ್ಕಿಂತ ಹೆಚ್ಚು ಆಪ್ರೇಷನ್ ಸಹ ಉಚಿತವಾಗಿ, ಯಾವುದೇ ಹಣವನ್ನು ಪಡೆಯದೆ ಉಚಿತವೂ ಮಾಡಿಸಿದ್ದೇವೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶೌರ್ಯ ವಿಪತ್ತು ನಿರ್ವಹಣಾ ಸಮಿತಿ ಸದಸ್ಯರು ಕಳೆದ ಕೆಲವು ವರ್ಷದಿಂದ ಪ್ರಾಕೃತಿಕ ವಿಕೋಪ ಸೇರಿದಂತೆ ವಿವಿಧ ದುರಂತ ಸಂದರ್ಭದಲ್ಲಿ ಉತ್ತಮ ಸೇವೆ ಮೂಲಕ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರನ್ನ ಮತ್ತಷ್ಟು ಪ್ರೇರೇಪಣೆಗೊಳಿಸುವುದು ಮತ್ತು ಸುರಕ್ಷತಾ ಕ್ರಮಗಳೊಂದಿಗೆ ತೊಡಗಿಸಿಕೊಳ್ಳುವುದಕ್ಕೆ ಇಂಥ ಕಾರ್ಯಾಗಾರಗಳು ನೆರವಾಗಲಿದೆ. Public impact news, Mudigere.